ಹಲೋ ಅಣ್ಣ, ಸೌಂಡ್ ಬಿಡು, ಜಾಸ್ತಿ ಸೌಂಡ್ ಬಿಡು ಸ್ವಲ್ಪ. ಎಲ್ಲರಿಗೂ ನಮಸ್ಕಾರ. ಏ ಹುಲಿ ಹುಲಿ ಸಾವ್ಕಾರ, ನಾ ಕುಂದರ್ಸ್ತೀನಿ ಬರ್ರಿ ಸಾವ್ಕಾರ. ದಯವಿಟ್ಟು ಬಾಯ್ ಮಾಡಕ್ ಹೋಗ್ಬೇಡ್ರಿ. ಏ ಹುಲಿ, ಏ ದೋಸ್ತ, ಏ ಮಾವ, ನಾ ಹೇಳ್ದೇನ್ ಕೇಳಿ, ದಯವಿಟ್ಟು ಬಾಯ್ ಮಾಡಕ್ ಹೋಗ್ಬೇಡ್ರಿ. ಸ್ವಲ್ಪ ದೂರ್ಲಿಂದ ಬಂದೀನಿ ಪಾಪ. ನಮ್ಮ ಮಾವ ನಮ್ಮ ದೋಸ್ತ ಬೆಂಗಳೂರಿಂದ ಬಂದಾರ, ಅವೆಲ್ಲ ನಿಮ್ಗೋಸ್ಕರ ಬಂದಾರ, ನಾವು ನಿಮ್ಗೋಸ್ಕರ ಬಂದೀವಿ. ದಯವಿಟ್ಟು ಬಾಯ್ ಮಾಡ್ಲಾರ್ದಂಗ ಒಂದ್ 5-10 ನಿಮಿಷ ಕುಂತ್ರ ಚಲೋ ಆಕೈತಿ. ಹಾ, ಹಲೋ ಅಣ್ಣ, ಟ್ರ್ಯಾಕ್ ಪೆನ್ ಐತಿ ಚುಚ್ಚದ. ನನ್ ಜೋಡಿ ನಮ್ ದೋಸ್ತಾನು ಹಾಡ್ತಾನೆ. ಹಲೋ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ.
ಎಲ್ರಿಗೂ ನಮಸ್ತೆ. ದಯವಿಟ್ಟು ನೀವು ಸ್ವಲ್ಪ ಸೈಲೆಂಟ್ ಆಗಿ ನಮ್ಮ ಮಾತು ಕೇಳಿದ್ರೆ ನಾವೇನೋ ಮಾತಾಡ್ತೀವಿ. ನಮ್ಮ ದೋಸ್ತನು ಹಾಡಾಡ್ತಾರೆ, ಜೊತೆಗೆ ನಾವು ಕುಣಿತೀವಿ, ಮಾವನು ರೆಡಿ ಆಗಿದ್ದಾರೆ. ನಿಮ್ಮನ್ನ ನೋಡೋದಕ್ಕಿಂತಾನೆ ನೀವೆಷ್ಟು ನಮ್ಮನ್ನ ನೋಡ್ಬೇಕು ಅಂತ ಅಷ್ಟು ಕಾತರದಿಂದ ಕಾಯ್ತಿದ್ರು, ಹಾಗೆ ನಾವು ಕೂಡ ನಿಮ್ಮನ್ನ ಅಷ್ಟೇ ಕಾತರದಿಂದ ನೋಡೋದಕ್ಕೆ ಬಯಸಿದ್ವಿ. ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ನಮ್ಮ ದೋಸ್ತ ಹೇಳ್ತಿದ್ದ, ದೋಸ್ತ ಉತ್ತರ ಕರ್ನಾಟಕ ಜನ ಏನ್ ಜಗ್ ಪ್ರೀತಿ ಮಾಡ್ತಾರ ಅಂತ. ದೋಸ್ತ ಇದಕ್ ಪ್ರೀತಿ ಅಂತಾರೆ ನಾವು, ಇದು ಪ್ರಾಣ ಪ್ರಾಣ ಕೊಡ್ತಾರೆ ದೋಸ್ತ ಇವರು. ಅದೊಂದು ಮಾತಿದೆ, ಕರ್ನಾಟಕದಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ. ಹಾಗೆ ಉತ್ತರ ಕರ್ನಾಟಕ ಜನರ ಪ್ರೀತಿ ಗಳಿಸಕ್ಕೆ ನಾವು ಪುಣ್ಯ ಮಾಡಿದೀವಿ. ಇಂಥ ಪ್ರೀತಿ, ಈ ಒಂದು ಅವಕಾಶ ಬಿಗ್ ಬಾಸ್ ಮತ್ತು ನಮ್ಮೆಲ್ಲರ ಪ್ರೀತಿಯ ಕಿಚ್ಚ ಬಾಸ್ ಸುದೀಪ್ ಸರ್ ಅವ್ರನ್ನ ಈ ಕ್ಷಣದಲ್ಲಿ ನಾವು ನೆನಪಿಸೋದಕ್ಕೆ ಇಷ್ಟಪಡ್ತೀವಿ. ದೋಸ್ತ ದೋಸ್ತ ನನ್ನ ಹತ್ರ ಮೈಕ್ ಕೊಟ್ಟು ಏನ್ ಮಾತಾಡೋದು ದೋಸ್ತ? ಓಕೆ, ನಿಮಗೋಸ್ಕರ ನಾನೊಂದು ಡೈಲಾಗ್ ಹೇಳ್ತೀನಿ. ಈ ತಂಪತ್ತಲ್ಲಿ ಟೈಮ್ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಟೈಮ್ ಅಂದ್ರೆ ಪಕ್ಕಾ 420. ಈ ಟೈಮ್ ಇರೋದೇ ಕೈ ಕೊಡಕ್ರಿ. ನೋಡಿ, ನಂಗೆ ನೀವು ಸಿಗ್ತೀರಾ, ನನಗೂ ನಿಮಗೂ ಅಂಡರ್ಸ್ಟ್ಯಾಂಡ್ ಮಕ್ಕಳಾಗತ್ತ ಟೈಮ್ ಬರುತ್ತೆ ಅನ್ಕೊಂಡೆ. ಆ ಟೈಮು ಬರಲಿಲ್ಲ. ನಂಗೆ ಗೊತ್ತಾಗೋಯ್ತ್ರಿ, ನೀವು ನಂಗೆ ಸಿಗಲ್ಲ. ಯಾಕಂದ್ರೆ ನನ್ನ ಟೈಮೇ ಖರಾಬ್ ಆಗಿದ್ದೀರಿ. ಟೈಮ್ ಸರಿದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ. <laughs> ಅಂಥದ್ರಲ್ಲಿ ನಾನು ಈ ದಿಲ್, ಈ ಹೃದಯ ಹಾರ್ಟ್ ಅದಲ್ಲ, ಅದ ಕೈ ಹಾಕಿ ಬರ ಬರ ಅಂತ ಕೆರ್ಕೊಬಿಟ್ಟಿದ್ದೀನ್ರಿ. ನಮ್ಮ ಹೃದಯನೇ ಹಾಳಾಗೋಯ್ತ್ರಿ. ನಿಮ್ ನೆನಪು, ಈ ಬಿಕ್ನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದಲು, ನಿಮ್ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚ, ರಾಸ್ಕಲ್, ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸಾಗಿ ನಾನು ಇಡೀ ಲೈಫಲ್ಲಿ ರಿಪೇರಿ ಮಾಡೋಕ್ಕಾಗ್ದರಷ್ಟು ದೊಡ್ಡ ಗಾಯ ಆಗೋಯ್ತ್ರಿ ದರಿದ್ರ ಹಾರ್ಟಲ್ಲಿ. ಈ ಉತ್ತರ ಕರ್ನಾಟಕ ಪ್ರೀತಿನ ಹೆಂಗಂತ ವರ್ಣನೆ ಮಾಡ್ಲಿರಿ? ಅಂತ ಪ್ರೀತಿ ಸಿಗೋದಕ್ಕೂ ಪುಣ್ಯನೇ ಮಾಡಿರ್ಬೇಕ್ರಿ. Thank you ರೀ. ಈಗ ನಮ್ಮ ದೋಸ್ತ ಏನೋ ಹಾಡು ಹಾಡ್ತಾನಂತ ಕೇಳೋಣ ಬರ್ರಿ.
ಹಲೋ, ಬಾಯ್ ಮಾಡ್ಬಿಡ್ರಿ, ಏನು ಕೇಳಂಗೇ ಇಲ್ಲ, ನಿಜ ಏನು ಕೇಳವಲ್ಲ.
ಎಲ್ರೂ ಸೈಲೆಂಟ್ ಆಗಿದ್ರೆ ನಮ್ ದೋಸ್ತ ಹಾಡಾಡ್ತಾರೆ ಸ್ವಲ್ಪ.